ಕಳೆದೆರಡು ತಿಂಗಳಿನಿಂದ ರಜೆಯ ಮಜಾದಲ್ಲಿದ್ದ ಮಕ್ಕಳೆಲ್ಲ ಇಂದು ಮತ್ತೆ ಶಾಲೆಯತ್ತ ಹೆಜ್ಜೆ ಹಾಕಿದ್ರು. ತಳಿರು ತೋರಣಗಳಿಂದ ಅಲಂಕರಿಸಿದ ಶಾಲೆಗಳತ್ತ ಮಕ್ಕಳು ಸಮವಸ್ತ್ರ ಧರಿಸಿ ಬೆನ್ನಿಗೆ ಬ್ಯಾಗ್ ಹೇರಿಕೊಂಡು ಆಗಮಿಸಿದ್ರು. ಮಕ್ಕಳ ಸಂಭ್ರಮದೊಂದಿಗೆ ಶಿಕ್ಷಕರ ಸಂಭ್ರಮವೂ ಸೇರಿಕೊಂಡು ಹಬ್ಬದ ವಾತಾವರಣ ಮನೆ ಮಾಡಿತ್ತು. ರಜೆಯ ಖುಷಿಯ ಮನಸ್ಥಿತಿಯಿಂದ ಒಮ್ಮೆಲೆ ಶಾಲೆಯತ್ತ ಮರಳಿ ಬರಲು ಮನಸ್ಸಿಲ್ಲದೇ ಇದ್ದರೂ ಶಾಲೆಗೆ ಬಂದ ಬಳಿಕ ಉಳಿದ ಮಕ್ಕಳೊಂದಿಗೆ ಬೆರೆತು ಸಂಭ್ರಮಿಸಿದ್ರು. ಹಳಬರ ಮುಖಗಳಲ್ಲಿ ಮತ್ತೆ ಮರಳಿ ಶಾಲೆಗೆ ಬಂದಿರುವ ಸಂತಸ ವ್ಯಕ್ತವಾದರೆ, ಹೊಸದಾಗಿ ಶಾಲೆಗೆ ಸೇರ್ಪಡೆಗೊಂಡ ಮಕ್ಕಳ ಕಂಗಳಲ್ಲಿ ಕುತೂಹಲ, ಆತಂಕ, ಭಯ ಎಲ್ಲವೂ ಕಾಣಿಸ್ತಿತ್ತು. ಬೇಸಿಗೆ ರಜೆ ಮುಗಿದು ಮತ್ತೊಂದು ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿದೆ. ಜಿಲ್ಲಾದ್ಯಂತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ಪುನರಾರಂಭವಾಗಿವೆ. ಕೆಲವು ಶಾಲೆಗಳ ಎದುರು ತಳಿರು ತೋರಣಗಳಿಂದ ಅಲಂಕರಿಸಲಾಗಿತ್ತು. ರಂಗೋಲಿ ಹಾಕಿ ಅಂದ ಹೆಚ್ಚಿಸಲಾಗಿತ್ತು. ಮೊದಲ ದಿನವಾದ ಶುಕ್ರವಾರ ಚಿಣ್ಣರಿಗೆ ಗುಲಾಬಿ ಹೂವು ಸಿಹಿ ನೀಡಿ ಸ್ವಾಗತಿಸಲಾಯಿತು. ಬೇಸಿಗೆ ರಜೆಯ ನಂತರ ಶಾಲೆಯ ಬೆಲ್ ಮತ್ತೆ ಬಾರಿಸಿತು. ರಜೆಯ ಮೋಜು ಅನುಭವಿಸಿದ್ದ ಮಕ್ಕಳು ನಿಧಾನವಾಗಿ ಶಾಲೆಯತ್ತ ಹೆಜ್ಜೆ ಹಾಕಿದ್ರೆ ಬಹಳಷ್ಟು ಮಕ್ಕಳು ಹಾಜರಾಗಿರಲಿಲ್ಲ. ಖುಷಿಯಿಂದ ಶಾಲೆಗೆ ಬಂದಿದ್ದ ಮಕ್ಕಳು ರಜೆಯಲ್ಲಿ ಆಡಿದ ಆಟ, ಅಜ್ಜ ಅಜ್ಜಿಯರ ಊರಿಗೆ ಹೋಗಿದ್ದಾಗ ನಡೆದ ಘಟನೆಗಳನ್ನು ಸ್ನೇಹಿತರೊಂದಿಗೆ ಹಂಚಿಕೊಳ್ಳುತ್ತಿದ್ರು. ಶಿಕ್ಷಕರು ಪ್ರೀತಿಯಿಂದ ಮಕ್ಕಳನ್ನು ಬರಮಾಡಿಕೊಂಡಿದ್ದು ಮಕ್ಕಳಲ್ಲಿ ಕೊಂಚ ಸಮಾಧಾನ ತರಿಸುವಂತೆ ಮಾಡಿತ್ತು. ಶಾಲೆ ಆರಂಭವಾದ್ರಿಂದ ಮಕ್ಕಳೆಲ್ಲ ಬೆಳಗ್ಗೆ ಬೇಗನೆ ಎದ್ದು ದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ಶಾಲೆಗೆ ಹೋಗಲು ರೆಡಿಯಾಗಿದ್ದರು. ಬ್ಯಾಗ್, ಪುಸ್ತಕ, ಪೆನ್ ಎಲ್ಲವನ್ನೂ ಒಂದು ದಿನ ಮೊದಲೇ ಸಜ್ಜು ಮಾಡಿಕೊಂಡು ಶಾಲೆಗೆ ಹೋಗಲು ಅಣಿಯಾಗಿದ್ದರು. ದಿನಾಲೂ ಬೆಳಗ್ಗೆ ಮಕ್ಕಳನ್ನು ಶಾಲೆಗೆ ಕಳಿಸುವ ಕೆಲಸದಿಂದ ಎರಡು ತಿಂಗಳು ವಿರಾಮ ಪಡೆದಿದ್ದ ಪೋಷಕರಲ್ಲಿ ಇಂದು ಧಾವಂತ ಶುರುವಾಗಿತ್ತು. ಮಕ್ಕಳನ್ನು ಎಬ್ಬಿಸಿ ರೆಡಿಯಾಗಿಸುವ ಕೆಲಸ ಮತ್ತೆ ಆರಂಭವಾಯಿತು. ಮಕ್ಕಳ ಕೈ ಹಿಡಿದುಕೊಂಡು ಬಂದು ಶಾಲೆಗೆ ಬಿಟ್ಟು ಹೋಗ್ತಿದ್ದ ದೃಶ್ಯ ಕಂಡುಬಂತು.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ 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 ಪಾಠಶಾಲಾ. ಓ ಓ ಓ ಓ. ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೇ.
ಮಡಿಕೇರಿಯ ಸಂತ ಮೈಕಲರ ಶಾಲೆಯ ಶಿಕ್ಷಕರು, ಆಡಳಿತ ಮಂಡಳಿಯವರು ಗೇಟು ಬಳಿ ನಿಂತು ವಿದ್ಯಾರ್ಥಿಗಳನ್ನು ಬರಮಾಡಿಕೊಂಡರು. ಈ ವೇಳೆ ಮಾತನಾಡಿದ ಶಿಕ್ಷಕಿ ಸೆವ್ರಿನ್ ಡಿಸೋಜ, ಮಕ್ಕಳು ಭಯವನ್ನು ದೂರವಿರಿಸಿ ಸಂತೋಷದಿಂದ ತರಗತಿಯತ್ತ ಹೆಜ್ಜೆ ಹಾಕಬೇಕು. ಏನೇ ಸಮಸ್ಯೆ ಇದ್ದರೂ ಶಿಕ್ಷಕರು ಸ್ಪಂದಿಸ್ತಾರೆ. ಓದಿನ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಪಾಲ್ಗೊಳ್ಳಬೇಕು. ಶಿಕ್ಷಣದ ಜೊತೆಗೆ ಮೌಲ್ಯವನ್ನು ಅಳವಡಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು.
ಈ ವರ್ಷವಾಗಿದೆ. ಈ ಒಂದು ಶೈಕ್ಷಣಿಕ ವರ್ಷಕ್ಕೆ ನಿಮ್ಮೆಲ್ಲರನ್ನ ನಾನು ಪ್ರೀತಿಪೂರ್ವಕವಾಗಿ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿ, ಮುಖ್ಯ ಶಿಕ್ಷಕರು ಹಾಗೂ ಎಲ್ಲ ಶಿಕ್ಷಕ ವೃಂದದವರ ಪರವಾಗಿ ನಾನು ನಿಮಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. Welcome dear children. ಹಾಗೆಯೇ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಎರಡು ತಿಂಗಳಿಂದ ನಾವು ನಿಮ್ಮನ್ನ ನೋಡಿರ್ಲಿಲ್ಲ, ಹೌದಲ್ವಾ? ಆ ಎಲ್ಲರ ಮುಖದಲ್ಲೂ ನಗು ಇದೆ, ಸಂತೋಷ ಇದೆ. ವಿಶೇಷವಾಗಿ ನೀವು ಎಂಟನೇ ತರಗತಿಯ ಮಕ್ಕಳಿಲ್ಲಿ ಅಲ್ವಾ, ನೂತನವಾಗಿ ನಮ್ಮ ಶಾಲೆಗೆ ನೀವು ಏನು ಪಾದಾರ್ಪಣೆ ಮಾಡ್ತಾ ಇದ್ದೀರಾ. ಬಹುಶಃ ನಿಮ್ಗೆಲ್ಲ ಒಂದು ಕುತೂಹಲ, ಒಂದು ರೀತಿಯ ಆತಂಕ, ಸ್ವಲ್ಪ ಭಯ ಕೂಡ ಇದೆ ಅಲ್ವಾ ಎಲ್ಲರ ಮುಖದಲ್ಲಿ ನೋಡಿದ್ರೆ. ಆದ್ರಿಂದ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಸಂಸ್ಥೆ ಬಹಳ ಸಂತೋಷದಿಂದ ಎಲ್ಲಾ ಶಿಕ್ಷಕರು ನಿಮ್ಮನ್ನ ಪ್ರೀತಿಯಿಂದ ನಿಮ್ಮನ್ನ ಬರಮಾಡಿಕೊಳ್ತಾರೆ. ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಎಲ್ಲಕ್ಕೂ ಕೂಡ ಅವರು ಸ್ಪಂದಿಸ್ತಾರೆ, ಅರ್ಥ ಆಯ್ತಲ್ವಾ? ಆದ್ರಿಂದ ನಿಮ್ಮಲ್ಲಿರುವಂತ ಎಲ್ಲ ಭಯವನ್ನ ದೂರ ಇರಿಸಿ ಸಂತೋಷದಿಂದ ನೀವು ನಮ್ಮ ಸಂಸ್ಥೆಗೆ ನೀವು ಹೆಜ್ಜೆಯನ್ನ ಇಡಬಹುದಾಗಿದೆ. ಹಾಗೆ ನೀವೆಲ್ಲರೂ ಕೂಡ ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ಬಹಳ ಸಂತೋಷವಾಗಿ ಈ ನಮ್ಮ ಸಂಸ್ಥೆಯಲ್ಲಿ ನೀವು ಕಲಿತು ಕೇವಲ ಶಿಕ್ಷಣ ಮಾತ್ರವಲ್ಲದೆ ಆ, ಒಂದು ಮೌಲ್ಯಗಳನ್ನು ಕೂಡ ಅಳವಡಿಸಿಕೊಂಡು ಜೊತೆಗೆ ಶಿಸ್ತು ಸಂಯಮದೊಂದಿಗೆ ನೀವೆಲ್ಲರೂ ವರ್ತಿಸಬೇಕು. ಕೇವಲ ಇಷ್ಟು ಮಾತ್ರಕ್ಕೆ ಸೀಮಿತವಾಗಿರದೆ ಪಾಠ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ನಿಮ್ಮ ಪ್ರತಿಭೆಗಳನ್ನ ಪ್ರದರ್ಶಿಸುವುದರ ಮೂಲಕ ನೀವು ನಿಮ್ಮ ಪೋಷಕರಿಗೂ ಹಾಗೂ ಸಂಸ್ಥೆಗೂ ಎಲ್ಲ ಶಿಕ್ಷಕರಿಗೂ ನಮ್ಮ ಜಿಲ್ಲೆಗೂ ಕೂಡ ಕೀರ್ತಿ ತರುವಂತಾಗಬೇಕು. ಹಾಗೆ ನಿಮ್ಮಿಂದ ನಾವು ಕೇವಲ ಫಲಿತಾಂಶವನ್ನು ಮಾತ್ರ ನಿರೀಕ್ಷಿಸದೆ ನಿಮ್ಮಲ್ಲಿರುವಂತಹ ಎಲ್ಲ ಪ್ರತಿಭೆ ಹಾಗೂ ಎಲ್ಲ ಮೌಲ್ಯಗಳನ್ನು ಕೂಡ ನಾವು ಖಂಡಿತವಾಗಿಯೂ ಕೂಡ ಇದಕ್ಕೆ ನಾವು ಹೆಚ್ಚಿನ ಒಂದು ಆದ್ಯತೆಯನ್ನ ನೀಡ್ತೇವೆ. ನಿಮ್ಮೆಲ್ಲರಿಗೂ ಪ್ರೀತಿಯ ಮಕ್ಕಳೇ, ಈ ಒಂದು ಶೈಕ್ಷಣಿಕ ವರ್ಷವು ನಿಜಕ್ಕೂ ಕೂಡ ಬಹಳ ಸಂತೋಷವನ್ನ ತರಲಿ. ನಿಮ್ಮೆಲ್ಲರಿಗೂ ಕೂಡ ದಯಾಮಯ ದೇವರು ಆರೋಗ್ಯವನ್ನ ನೀಡಿ ನಿಮ್ಮೆಲ್ಲರನ್ನು ಕೂಡ ಕಾಪಾಡಲಿ ಎಂಬುದಾಗಿ ನಾನು ಪ್ರಾರ್ಥಿಸುತ್ತಾ ಈ ಒಂದು ಸಂದರ್ಭದಲ್ಲಿ ಈ ನೂತನ ವರ್ಷಕ್ಕೆ ನಾನು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕವಾಗಿ ಬರಮಾಡಿಕೊಳ್ಳುತ್ತಾ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಿಮಗೆ ನಾನು ಶುಭವನ್ನ ಹಾರೈಸ್ತಾ ಇದ್ದೇನೆ.
ಬಹುತೇಕ ಎಲ್ಲ ಶಾಲೆಗಳಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಮೊದಲ ದಿನ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಾರದೇ ಇರೋದ್ರಿಂದ ಸೋಮವಾರದಿಂದ ಪೂರ್ಣ ಪ್ರಮಾಣದಲ್ಲಿ ತರಗತಿಗಳು ನಡೆಯಲಿದೆ. ನಗರ, ಗ್ರಾಮೀಣ ಪ್ರದೇಶದ ಮಕ್ಕಳೆಲ್ಲರೂ ವಿದ್ಯಾದೇಗುಲ ಪ್ರವೇಶಿಸಿ ಮುಂದಿನ ಅಕ್ಷರಾಭ್ಯಾಸಕ್ಕೆ ಅಣಿಯಾದರು. ಇತ್ತ ಮಕ್ಕಳ ಚಿಲಿಪಿಲಿ, ಗಲಾಟೆ, ಜಗಳಗಳಿಂದ ತುಂಬಿದ್ದ ಮನೆಗಳು ಈಗ ಬಣಗುಟ್ಟುತ್ತಿವೆ. ಮನೆಯಲ್ಲಿ ಏನೋ ಕಳೆದು ಹೋಗಿದೆ ಎಂಬ ಭಾವನೆ ಮನೆ ಮಂದಿಯಲ್ಲಿ ಮೂಡಿದೆ.